ರಾಜ್ಯದಲ್ಲಿ dengue ಮಹಾಮಾರಿ ಅಬ್ಬರಿಸ್ತಾ ಇದೆ. ಮೆಗ್ಗಾನ್ ಆಸ್ಪತ್ರೆ ನರ್ಸ್ ಪ್ರಾಣಕ್ಕೂ ಕಂಟಕವಾಯ್ತಾ dengue. ಜ್ವರದಿಂದ ಬಳಲ್ತಾ ಇದ್ದ ಮೆಗ್ಗಾನ್ ಆಸ್ಪತ್ರೆ ನರ್ಸ್ ಮೃತಪಟ್ಟಿದ್ದಾರೆ. ರಾಜ್ಯದಲ್ಲಿ dengue ಮಹಾಮಾರಿ ಅಬ್ಬರಿಸ್ತಾ ಇದೆ. ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಸ್ಪತ್ರೆಗೆ ದಾಖಲಾಗೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜ್ವರದಿಂದ ಬಳಲ್ತಾ ಇದ್ದಂತಹ ಮೆಗ್ಗಾನ್ ಆಸ್ಪತ್ರೆಯ ನರ್ಸು ಮೃತಪಟ್ಟಿದ್ದಾರೆ. ಹಾಗಾದ್ರೆ ಮೆಗ್ಗಾನ್ ಆಸ್ಪತ್ರೆ ನರ್ಸ್ ಪ್ರಾಣಕ್ಕೂ ಕೂಡ dengue ಕಾರಣವಾಯ್ತಾ? ಭದ್ರಾವತಿ ಮೂಲದ ನಲವತ್ತೈದು ವರ್ಷದ ಹೇಮಾ ಜ್ವರದಿಂದ ಮೃತಪಟ್ಟಿದ್ದಾರೆ. ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ರು. ನರ್ಸ್ ಹೇಮಾ ಸಾವಿಗೂ ಈ dengue ಜ್ವರವೇ ಕಾರಣವಾಯ್ತಾ? ಕಳೆದ ಇಪ್ಪತ್ತೈದು ದಿನಗಳಿಂದ ಆಗಾಗ ಜ್ವರ ಕಾಣಿಸ್ಕೊಳ್ತಾ ಇತ್ತು. ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ರು. ನಿನ್ನೆ ಏಕಾಏಕಿ ಜ್ವರ ಹೆಚ್ಚಾಗಿದೆ, ಕೋಮಾಗೆ ತೆರಳಿದ್ರು ಹೇಮಾ. ಆ ನಂತರ ಆಸ್ಪತ್ರೆಗೆ ದಾಖಲಿಸಲಾಯಿತು. ಚಿಕಿತ್ಸೆ ಫಲಿಸದೆ ಹೇಮಾ ಮೃತಪಟ್ಟಿದ್ದಾರೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು ಹೇಮಾ. ಕಳೆದ ಇಪ್ಪತ್ತೈದು ದಿನದಿಂದ ಜ್ವರ ಇತ್ತು. ಜ್ವರ ಕಡಿಮೆ ಆಯಿತು. ಆದ್ರೆ ನಿನ್ನೆ ಏಕಾಏಕಿ ಮತ್ತೆ ಜ್ವರ ಹೆಚ್ಚಾಗಿದೆ. ಗುಣಮುಖರಾಗಿದ್ರು ಚಿಕಿತ್ಸೆ ಪಡೆದು. ಆದ್ರೆ ನಿನ್ನೆ ಏಕಾಏಕಿ ಜ್ವರ ಹೆಚ್ಚಾಗಿದ್ದು ನಂತರ ಕೋಮಾಗ್ ಹೋಗ್ತಾರೆ. ಆಸ್ಪತ್ರೆಗೆ ದಾಖಲಿಸಲಾಯಿತು ಚಿಕಿತ್ಸೆಗಾಗಿ. ಆದರೂ ಸಹ ಚಿಕಿತ್ಸೆ ಫಲಿಸದೆ ಹೇಮಾ ಮೃತಪಟ್ಟಿದ್ದಾರೆ. Dengue ದಿನದಿಂದ ದಿನಕ್ಕೆ ಸೃಷ್ಟಿ ಮಾಡ್ತಾ ಇರುವಂತಹ ಆತಂಕ ಇದು. Dengue ಹಾವಳಿಯಿಂದ ಜನ ಹೈರಾಣಾಗಿದ್ದಾರೆ. ಒಂದಷ್ಟು ಎಚ್ಚರಿಕೆ ಬಗ್ಗೆ ಕೂಡ ಜನರಿಗೆ ಸಂದೇಶವನ್ನ ನೀಡಲಾಗ್ತಾ ಇದೆ. ಯಾವ ರೀತಿ dengue ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಹೇಗೆ ಅಲರ್ಟ್ ಆಗಿರಬೇಕು, ಯಾವೆಲ್ಲ ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕು, dengue ಹರಡೋದು ಹೇಗೆ, ಪ್ರಾಥಮಿಕ ಚಿಕಿತ್ಸೆ ಹೇಗಿರಬೇಕು, ಯಾವ ಹಂತದಲ್ಲಿ ವೈದ್ಯರನ್ನ ಭೇಟಿಯಾಗಬೇಕು, ಇಂತಹ ವಿಚಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಜನರಿಗೂ ಕೂಡ ಕೊಡ್ಲಾಗ್ತಾ ಇದೆ. ಆದ್ರೆ ಡೆಂಗಿನಿಂದಾಗಿ ಆಗ್ತಾ ಇರುವಂತಹ ಸಾವು ನೋವು ಜನರಲ್ಲಿ ಆತಂಕ ಹೆಚ್ಚಾಗೋದಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಇಪ್ಪತ್ತೈದು ದಿನದಿಂದ ಜ್ವರ ಇತ್ತಂತೆ, ಆದ್ರೆ ಕಡಿಮೆ ಆಗಿತ್ತು, ಬಟ್ ನಿನ್ನೆ ಏಕಾಏಕಿ ಹೆಚ್ಚಾಗಿ ಮೃತಪಟ್ಟಿದ್ದಾರೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ನರ್ಸ್. ಈಗ ಕನ್ಫರ್ಮ್ ಆಗಿದೆಯಾ dengue ಇದು ಅಂತ?
ಹಾ, ಖಂಡಿತವಾಗಿಯೂ ಕೂಡ ಇದು dengue ಅನ್ನೋದನ್ನ ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಕಳೆದ ಒಂದು ಇಪ್ಪತ್ ಇಪ್ಪತ್ತೈದು ದಿನಗಳಿಂದನೂ ಕೂಡ ಅವ್ರಿಗೆ ಆಗಾಗ ಜ್ವರ ಬರ್ತಿತ್ತು, ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು, ಮಧ್ಯದಲ್ಲಿ ಕೂಡ ರಜೆ ಹಾಕ್ತಾ ಇದ್ರು, ಹಾಗೆ ಮಧ್ಯದಲ್ಲಿ ಕೆಲ್ಸಕ್ಕೂ ಕೂಡ ಹಾಜರಾಗಿದ್ರು, ಎರಡು ಬಾರಿ ಕೂಡ ಹಾಜರಾಗಿದ್ರು ಕೆಲ್ಸಕ್ಕೆ. ಮತ್ತೆ ಹುಷಾರಿಲ್ಲ ಅಂತ ಅವ್ರು ವಾಪಸ್ ಹೋಗಿದ್ರು. ಆದ್ರೆ ನಿನ್ನೆ ಏಕಾಏಕಿ ಜ್ವರ ಹೆಚ್ಚಾಗಿ ಅವರು ಪ್ರಜ್ಞೆ ತಪ್ಪುವ ಸ್ಥಿತಿಗೆ ಬಂತು, ಕೊನೆ ಕೋಮಾಗೆ ಹೋಗುವ ಪರಿಸ್ಥಿತಿ ಆಯ್ತು. ಅದಾದ ನಂತರ ಆಸ್ಪತ್ರೆಯು ಕೂಡ ತಂದು ಅಡ್ಮಿಷನ್ ಮಾಡಿದ್ರು. ಆ ವೇಳೆಗಾಗ್ಲೇ ಅವರು ಕೊನೆ ಉಸಿರು ಎಳೆದಿದ್ರು. ಅವರು ಮೆಗ್ಗಾನ್ ಆಸ್ಪತ್ರೆಯಲ್ಲೇ ಇದ್ದು ಸಾಕಷ್ಟು ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟು ಅಲ್ಲಿರ್ತಕ್ಕಂತಹ ಈ ರೀತಿಯ dengue ಜ್ವರ ಪೀಡಿತರು ಸೇರಿದ ಹಾಗೆ ಎಲ್ಲರನ್ನೂ ಕೂಡ ನೋಡ್ಕೊಳ್ಳುವಂತ ಒಂದು ಆಫೀಸರ್ ಆಗಿ, ನರ್ಸಿಂಗ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ರು. ಇವರ ಅಕಾಲಿಕ ನಿಧನದಿಂದ ಇಡೀ ಆಸ್ಪತ್ರೆಯ ವಾತಾವರಣದಲ್ಲಿ ಕೂಡ ಒಂದು ಬೇಸರದ ವಾತಾವರಣ ಇದೆ.
ಉಂಟಾಗಿದೆ. ಜೊತೆಯಲ್ಲಿ ಅಲ್ಲಿ ಇವ್ರ ಜೊತೆಗೆ ಸಹೋದ್ಯೋಗಿಗಳು ಏನ್ ಕೆಲಸ ಮಾಡ್ತಿದ್ರು ಎಲ್ಲರೂ ಕೂಡ ಒಂದ್ ರೀತಿ ದುಃಖ ತಪ್ಪಾಗಿದ್ರು. ನಾವೇ ನಮ್ಮ ಇಷ್ಟೆಲ್ಲ ರೋಗಿಗಳಿಗೆ ನಾವು ಚಿಕಿತ್ಸೆ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಆದ್ರೆ ನಮ್ಮ ಜೊತೆಲಿ ಇರ್ತಕ್ಕಂಥ ಒಂದು ಸಹೋದ್ಯೋಗಿಯನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಆಗ್ಲಿಲ್ಲ ಅನ್ನೋ ಒಂದು ನೋವು ಅವ್ರನ್ನ ಕಾಡ್ತಾ ಇತ್ತು. ಆದ್ರೆ ಕಳೆದ ಇಪ್ಪತ್ತೈದು ದಿನಗಳಿಂದ ಆಗಾಗ ಜ್ವರ ಕಾಣಿಸ್ಕೊಂಡು ಚಿಕಿತ್ಸೆ ಪಡೆದು ಗುಣಮುಖರಾಗ್ತಿದ್ದ ನರ್ಸಿಂಗ್ ಏನು ಹೇಮ ಇದ್ರು ಆಫೀಸರು, ಆದ್ರೆ ಅವರಿಗೆ ಈ ರೀತಿ ತಾವೇ ಈ dengue ಜ್ವರಕ್ಕೆ, ಮಾರಕ dengue ಜ್ವರಕ್ಕೆ ಬಲಿಯಾಗ್ಬೇಕಾಗುತ್ತೆ ಅನ್ನೋದನ್ನ ಅರ್ಥ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗಾಗ್ಲೇ ಸಾಕಷ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕನೇ ಪ್ರಕರಣ ಇದಾಗಿರ್ತಕ್ಕಂಥದ್ದು. ಆ ಇಷ್ಟು ನಾಲ್ಕು ಪ್ರಕರಣಗಳು ಆಗ್ತಿದ್ರು. ಸಾಗರದಲ್ಲಿ ಎರಡು ಪ್ರಕರಣಗಳಾಗಿದೆ, ಶಿವಮೊಗ್ಗದಲ್ಲಿ ಒಂದಾಗಿದೆ. ಹಾಗೆ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ dengue ಪೀಡಿತರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಕೆಲವರು ಗುಣಮುಖರಾಗಿ ಹೋಗ್ತಿದ್ದಾರೆ. ಯಾಕಂದ್ರೆ ಬಿಳಿ ರಕ್ತ ಕಣ ಏಕದಮ್ ಕಡಿಮೆ ಆಗ್ತಾ ಹೋಗ್ತಾ ಇದ್ದ ಹಂಗೆ ಅವರಿಗೆ ಸಡನ್ ಆಗಿ ಯಾವುದೇ ರೀತಿಯಿಂದನೂ ಕೂಡ ಅವರಿಗೆ ಚಿಕಿತ್ಸೆ ಕೊಟ್ಟು ಕೊಟ್ಟರು ಫಲಕಾರಿ ಆಗಲ್ಲ.
Okay
ಆ ಹಿನ್ನೆಲೆಯಲ್ಲಿ ಇವರು ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಬೋದು.
yes, thank you Rajesh ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.